ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಡಬಲ್ ಜಿಪ್ಪಿನ ಪೌಚನ್ನು ಹೊಲಿಯೋಣ. ನಾನು ಇಷ್ಟು ದಿನದವರೆಗೂ ಕೂಡ ಸಿಂಗಲ್ ಜಿಪ್ಪಿನ ಪೌಚನ್ನು ಹೊಲಿದಿದ್ದೆ. ಇವತ್ತು ಡಬಲ್ ಜಿಪ್ಪಿನ ಪೌಚನ್ನು ಇವತ್ತು ಹೇಗೆ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಪ್ಲೀಸ್. ಖಂಡಿತವಾಗ್ಲೂ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ನಿಮಗೆ ಯಾವ್ದಾದ್ರು ಮೆಟೀರಿಯಲ್ಸ್, tailoring ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ, ಯಾವುದೇ ರೀತಿಯಾದದ್ದು ಕೂಡ ಮೆಟೀರಿಯಲ್ಸ್ ಬೇಕು ಅಂದರೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮ್ಮ ಮನೆ ಬಾಗಿಲಿಗೆ ಮೆಟೀರಿಯಲ್ಸ್ಗಳನ್ನು ತರಿಸ್ಕೊಬೋದು. ನಾನಿವತ್ತು ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶೈನಿಂಗ್ ಪೀಸನ್ನು ತೊಗೊಂಡಿದ್ದೀನಿ. ಎಲ್ಲಿಗಾರು ಹಿಡ್ಕೊಂಡೋದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಇದನ್ನು ಯಾವ ಅಳತೆ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ 8 ಇಂಚು ಅಗಲವನ್ನು ತೊಗೊಂಡಿದ್ದೀನಿ. ಉದ್ದ ಬಂದು 9.5 ಇಂಚ್ ಇದೆ. ಆಯಿತಾ? ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದಕ್ಕೇ ಒಂದು ಲೈನಿಂಗ್ ಪೀಸನ್ನು ತೊಗೊಂಡಿದ್ದೀನಿ. ನಾವು ಆಲ್ರೆಡಿ ಕ್ವಿಲ್ಟ್ ಬಟ್ಟೆನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಮತ್ತೊಂದು ಪೀಸನ್ನು ಎಕ್ಸ್ಟ್ರಾ ಇಲ್ಲಿ ತೊಗೊಂಡಿದ್ದೀನಿ. ಸೇಮ್ ಅಳತೆನೆ, 8.5, 8, 8 ಇಂಚು, 9.5 ಇಂಚು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಫಸ್ಟು ನಾವು ಒಂದು ನಮಗಿಲ್ಲಿ 2 ಜಿಪ್ ಬರುತ್ತೆ ಅಂದ್ಕೊಂಡು ಹೇಳಿದೆ. ನಮಗೆ ಇಲ್ಲಿ 2 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಮೇಲಿಂದ 2 ಇಂಚಿಗೆ ನಾವು ಮಾರ್ಕನ್ನು ಮಾಡಿಕೊಂಡು ಲೈನ್ ಹಾಕ್ಕೊಂಡ್ರೂ ಕೂಡ ಅಡ್ಡಿಲ್ಲ, ಇಲ್ಲ ಅಂತಂದರೂ ನೀವು ಸ್ಟ್ರೈಟಾಗಿ ಕಟ್ ಮಾಡಿದ್ರೂ ಕೂಡ ಆಗತ್ತೆ. ಹೀಗೆ 2 ಇಂಚಿಗೆ ನಾವು ಕಟ್ ಮಾಡಿ ತೆಕ್ಕೊಂಬಿಡ್ಬೇಕು. ಈಗ ನಾವು ಇಲ್ಲಿಗೆ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಫಸ್ಟ್ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಬರ್ತೀನಿ, ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಜಿಪ್ಪನ್ನು ಸ್ಟಿಚ್ ಮಾಡಿಕೊಂಡು ರನ್ನರನ್ನು ಕೂಡ ಹಾಕ್ಕೊಂಡು ಬಂದಾಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ನೋಡಿ ಹೀಗೆ ಬಂದಿರುತ್ತೆ. ಈಗ ಏನು ಮಾಡಬೇಕು ಅಂದರೆ, ಇಲ್ಲಿಂದ ಇಲ್ಲಿಗೆ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಈಗ ನಾವು ಜಿಪ್ ಹೊಲಿಬೇಕಾದ್ರೆ ಏನು ಮಾಡಬೇಕು ಅಂದರೆ, ಜಸ್ಟು ಹೀಗೆ ಇಟ್ಕೊತೀವಿ. ಬೇಕಾದರೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಕಟ್ ಮಾಡ್ಕೊಂಬಿಡೋಣ, ಬೆಸ್ಟ್ ಆಗಿಬಿಡುತ್ತೆ ಅಲ್ವಾ? ಈಗ ಏನು ಮಾಡಬೇಕು, ಹೀಗೆ ಹಿಂದೆ ಮುಂದೆ ಇಟ್ಕೊಬೇಕು. ಹಿಂದೆ ಮುಂದೆ ಇಟ್ಕೊಂಡು ಈ ಬಟ್ಟೆ ನಾನು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಈ ಬಟ್ಟೆನ ಅಂದರೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಇದ್ರ ಮೇಲೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಬೇಕು, ಗೊತ್ತಾಯ್ತಾ? ಫಸ್ಟು ಜಿಪ್ಪನ್ನು ಇಟ್ಕೊತೀವಿ, ಆಮೇಲೆ ಈ ಕ್ಲಾತನ್ನು ಇಟ್ಕೊತೀವಿ. ಇಟ್ಕೊಂಡು ಹೀಗೆ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಮಾಡ್ಕೊಬೇಕು. ಸ್ಟಿಚ್ ಮಾಡ್ಕೊಬರ್ತೀನಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ.
ನೋಡಿ, ಹೀಗೆ ಇಟ್ಕೊಂಡು ಹೊಲ್ಕೊಂಡೆ, ಈ ರೀತಿಯಾಗಿ ಬಂತು. ಈಗ ನಾವು ಓಪನ್ ಮಾಡಬೇಕು. ಓಪನ್ ಮಾಡಿಕೊಂಡು ಇಲ್ಲಿದೆಯಲ್ಲ, ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಈ ಬಟ್ಟೆ ಮೇಲೆ, ಮೇನ್ ಕ್ಲಾತ್ ಮೇಲೆ, ಜಿಪ್ ಮೇಲೆ ಬರೋ ರೀತಿಯಲ್ಲಿ ಇಟ್ಕೊಂಡು ನಾವು ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಬರ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಸ್ಟಿಚ್ ಆಯಿತು. ಈಗ ಈ ಕಡೆಯೂ ಕೂಡ ಜಿಪ್ ಬರಬೇಕಲ್ಲ, ಈಗ ಈ ಮೇನ್ ಪೀಸ್ ಒಂದೇ ತೊಗೊತಿದ್ದೀನಿ, ಕ್ವಿಲ್ಟೆಡ್ ಬಟ್ಟೆ. ಅದನ್ನು ಹೀಗೆ ಇಟ್ಕೊಬೇಕು. ಆಮೇಲೆ ಈ ಲೈನಿಂಗ್ ಇದೆಯಲ್ಲ, ಅದು ಈ ಕಡೆಯಿಂದ ಇಟ್ಕೊಬೇಕು. ಈಗ ಜಿಪ್ಪು, ಬಟ್ಟೆ ಮತ್ತು ಮೇನ್ ಕ್ಲಾತ್ ಮೂರು ಕೂಡ ಬರೋ ರೀತಿಯಲ್ಲಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ಹಾಕ್ಕೊಂಡು ತೊಗೊಬರ್ತೀನಿ. ಗೊತ್ತಾಯ್ತಲ್ವಾ? ಈಗ ಈ ರೀತಿಯಾಗಿ ಬಂದಿದೆ. ಇದನ್ನು ಇಲ್ಲಿ ಇಟ್ಕೊಬೇಕು. ಈ ಕ್ಲಾತನ್ನು ಮೇಲ್ಗಡೆ ಇಟ್ಕೊಂಡು ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಫಸ್ಟ್ ಹಾಕ್ಕೊಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಎಲ್ಲದೂ ಕೂಡ ಸ್ಟ್ರೈಟ್ ಸ್ಟಿಚ್ಚೇ ಆಗಿದ್ದರಿಂದ ನಾನೇನು ಮತ್ತೆ machine ಹತ್ರ ಇಟ್ಟು ತೋರಿಸ್ತಾ ಇಲ್ಲ, ಹೀಗೆ ಹೊಲಿಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಇಟ್ಟು ಸ್ಟಿಚ್ ಮಾಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ಈ ಜಿಪ್ಪನ್ನು ಓಪನ್ ಮಾಡಿಬಿಡಬೇಕು. ಅಂದರೆ ಮೇಲ್ಗಡೆ ಇದು ಮಾಡಿದ್ವಲ್ಲ ಅದು. ಈಗ ನಾವೀಗ ಉಲ್ಟಾ ಪಲ್ಟಾ ಮಾಡ್ಕೋಬೇಕು. ನಾವು ಇಲ್ಲಿ ಹೇಗೆ ಸ್ಟಿಚ್ ಬಂದಿದೆಯೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೋಬೇಕು. ಪೂರ್ತಿ ತಿರುಗಿಸ್ಕೊಂಬಿಟ್ರೆ ಈ ರೀತಿಯಾಗಿ ಆಗತ್ತೆ. ಈಗ ಹೀಗಿಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಿ ಮೇಲ್ಗಡೆನೂ ಕೂಡ ಸ್ಟಿಚ್ ಹಾಕ್ಕೊಂಡಾಯಿತು. ಈಗ ಏನು ಮಾಡಬೇಕು ಅಂದರೆ ಇಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡ್ಕೊಬೇಕು ಒಂದು. ಇನ್ನೊಂದು ಹೀಗೆ ಪರ್ಸನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಮಿಡ್ಲ್ ಪಾಯಿಂಟ್ ಯಾವುದು ಅಂದ್ಕೊಂಡು ಒಂದು ಮಾರ್ಕನ್ನು ಮಾಡ್ಕೋಬೇಕು. ಹೀಗೆ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಹೊಲಿಗೆಯನ್ನು ಹಾಕ್ಕೋಬೇಕು. ಹೊಲಿಗೆ ಹಾಕ್ಕೊಂಡು ನಾನಿಲ್ಲಿ ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅದನ್ನು ಕಟ್ ಮಾಡ್ಕೊತೀನಿ. ಫಸ್ಟು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಮಿಡ್ಲಲ್ಲಿ ಈಗ ಒಂದು ಸ್ಟಿಚ್ ಹಾಕಿ ಆಯಿತು. ಈಗ ನಾವೇನು ಮಾಡಬೇಕು ಅಂದರೆ ಇದಕ್ಕೆ ರನ್ನರನ್ನು ಹಾಕ್ಕೋಬೇಕು. ನಾನು ರನ್ನರ್ ಹಾಕೋದು ಈಸಿಯಾಗಿರೋ ಮೆಥಡನ್ನು ತೋರಿಸಿದ್ದೀನಿ. ನೀವು ಎರಡು ರೀತಿಯಲ್ಲಿ ತೋರಿಸಿದ್ದೀನಿ. ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿ. ಈಸಿಯಾಗಿ ಮೆಥಡ್ ಟು ಮೆಥಡ್ ಹೇಳ್ಕೊಟ್ಟಿದ್ದೀನಿ. ನೋಡಿ, ರನ್ನರನ್ನು ಹಾಕ್ಕೊಂಡಾಯಿತು. ಈಗ ನಾವು ಇದನ್ನು ಉಲ್ಟ ಪಲ್ಟ ಮಾಡಬೇಕು. ಉಲ್ಟ ಪಲ್ಟ ಬೇಕಾದರೂ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಪೈಪಿಂಗ್ ಕೊಟ್ಕೊಂಡು ಬೇಕಾದ್ರೆ ಅದೇ ರೀತಿಯಾಗಿ ಮಾಡ್ಕೊಬೋದು. ಈಗ ಹೀಗೆ ಇಟ್ಕೊಂಡು ಪರ್ಸನ್ನು ಇಲ್ಲೊಂದು ಸ್ಟಿಚ್ಚು ಮತ್ತು ಈ ಕಡೆ ಒಂದು ಸ್ಟಿಚ್ಚು ಹಾಕ್ಕೊತೀನಿ. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಏನೇನು ಪೀಸ್ ಇದೆಯಲ್ಲ ಅದನ್ನೆಲ್ಲ ಕೂಡ ಕಟ್ ಮಾಡ್ಕೊಂಬಿಡೋಣ. ಆಮೇಲೆ ಯಾವ ರೀತಿಯಾಗಿ ಪರ್ಸ್ ಆಯಿತು ಮತ್ತು ನಮ್ಮ ಮಧ್ಯ ಏನಕ್ಕೆ ಹೊಲಿದೆ ಅನ್ನೋದನ್ನೆಲ್ಲ ಕೂಡ ಹೇಳ್ತೀನಿ. ಫಸ್ಟು ಇಲ್ಲೊಂದು ಸ್ಟಿಚ್ಚು ಇಲ್ಲೊಂದು ಸ್ಟಿಚ್ಚು ಹಾಕ್ಕೊಂಡು ತೊಗೊಂಡು ಬರ್ತೀನಿ.
ನೋಡಿ, ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡಿಕೊಂಡೆ. ಮತ್ತು ಇಲ್ಲಿ ತುದಿಯಲ್ಲಿ ದಾರ ಬಿಡಬಾರ್ದು ಅಂತಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಪೈಪಿಂಗ್ ಮಾಡೋಷ್ಟು ಟೈಮ್ ಇಲ್ಲ ಅಂತ ಆದರೆ ಈ ರೀತಿಯಾಗಿ ಮಾಡ್ಕೊಬೋದು. ಈಗ ಜಿಪ್ಪನ್ನು ಓಪನ್ ಮಾಡಿ ಪೌಚನ್ನು ಹಿಂದೆ ಮುಂದೆ ಮಾಡ್ಕೊಳ್ಳೋಣ. ನೋಡಿ, ಓಪನ್ ಮಾಡಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಈ ಜಿಪ್ಪನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ನಾವು ಮಧ್ಯೆ ಸ್ಟಿಚ್ ಹಾಕಿರೋದು ಅದು ಇಲ್ಲಿಗೆ ಎಂಡ್ ಆಗಲಿ ಅಂತ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಎರಡು pouch ಆಯಿತು, ಅಂದರೆ ಎರಡು ಕಾನೆ ಆಯಿತು. ನಾವಿಲ್ಲಿ ದುಡ್ಡನ್ನು ಬೇಕಾದರೂ ಇಟ್ಕೊಬೋದು, ಏನು ಬೇಕಾದರೂ ಇಟ್ಕೊಬೋದು. ಇಲ್ಲಿ ಮೊಬೈಲನ್ನು ಇಟ್ಕೊಬೋದು. ಹೀಗೆ ಹಿಡ್ಕೊಂಡು ಹೋಗ್ಲಿಕ್ಕೂ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ನಿಮಗೆ ಈ ಪರ್ಸ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ, ಕೊನೆ ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಇನ್ನೂ ಫಾಲೋ ಮಾಡಿಲ್ಲ ಅಂತಾದರೆ ಪ್ಲೀಸ್ ಫಾಲೋ ಮಾಡಿ. ಮತ್ತು ನಿಮಗೆ ಯಾವ್ಯಾವ ರೀತಿಯಾದ ವೀಡಿಯೋಗಳು ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಹೊಸ ಹೊಸ ರೀತಿಯಾದ ಪರ್ಸ್ಗಳಾಗಿರ್ಬೋದು, ಬ್ಯಾಗ್ಗಳಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟಾಗಿ, ಮತ್ತು ವೇಸ್ಟ್ ಕ್ಲಾತನ್ನು ಹೇಗೆ ನಾವು ಯೂಸ್ ಮಾಡ್ಕೊಬೇಕು ಅಂತಾಗಿರ್ಬೋದು, ಎಲ್ಲದನ್ನು ಕೂಡ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇರಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಾಗೆ ನೀವು ವೀಡಿಯೋವನ್ನು ನೋಡಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನೀವು ಒಬ್ಬರೇ ನೋಡ್ಕೊಂಡು ಹಾಗೆ ಹೋಗಬೇಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.